ದೋಸ್ತ, ಒಂದು ಭಾಳ ಕೆಟ್ಟ ಕನಸು ಬಿದ್ದೈತು.
ಎಂಥದು?
ನೀ ರಾತ್ರಿ ಸಗಣಿ ತಿನ್ನಕತ್ತಿದ್ದಿ ನನ್ನ ಕನಸಿನಾಗ.
ಆವಾಗ ನೀ ಏನು ಮಾಡ್ಲಕತ್ತಿದ್ದಿ? ನನ್ನ ಜೋಡಿ ತಿಲ್ಲಕತ್ತಿರ್ಬೇಕು ನೀನು.
ಇಲ್ಲ, ನಾನು ಆ ತಿನ್ಸ್ಲಕತ್ತಿದ್ದೆ ನಿನಗೆ.
ಅಣ್ಣಾರ, ಈ ಹೇರ್ ಆಯಿಲ್ ಐತಲ್ರಿ, ಹೇರ್ ಆಯಿಲ್ದಿಂದ ತಲೆಯೊಳಗಿನ ಕೂದಲೆಲ್ಲ ಫಳ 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 ಹೊಳಿತಾವ್ರಿ ಮತ್ತು ಸದೃಢ ಕೂದಲು ಆಗ್ತಾವ್ರಿ ಇದರಿಂದ. ಸಾರಿ ರೀ ಅಣ್ಣಾರ.
ಕೂದಲು ಬರಕ್ಕೇನು ವ್ಯವಸ್ಥೆ ಇಲ್ಲ ಏನ್ರಿ? ಅಣ್ಣ, ಫೈನಲ್ ಆಗಿ ನಾ ಒಂದು ಪುಸ್ತಕ ಬರೆದು ಬಿಟ್ಟು ನೋಡೋಣ.
ನೀ ಪುಸ್ತಕ ಬರ್ದೆ?
ಹಾಂ, ಅದು ಐದುನೂರು ಪೇಜ್.
ಐದ್ನೂರು ಪೇಜ್? ಅಂಥದ್ದೇನು ಬರ್ದಿದ್ಯೋ ಆ ಪುಸ್ತಕನಾಗ?
ಮೊದಲನೇ ಪೇಜ್ನ ಬರ್ದೀನಿ, ಒಬ್ಬ ರಾಜ ಕುದುರೆ ತಗೊಂಡು ಕಾಡಿನ ಕಡೆ ಹೊರಟ. ಲಾಸ್ಟ್ ಪೇಜಿಗೆ ಬರ್ದೀನಿ, ರಾಜ ಕೊನೆಗೂ ಕಾಡು ಸೇರ್ದ.
ಮತ್ತು ನಡುವಿನ ಪೇಜಿಗೆ ಏನು ಬರ್ದಿದ್ದಿ?
ಟೊಗಡಕ್ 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 ಟೊಗಡಕ್. ಅಣ್ಣಾರ, ಇಲ್ಲಿ ರೊಕ್ಕ ಡಬಲ್ ಮಾಡಿ ಕೊಡ್ತಾರಂತಲ್ರಿ?
ನಾನೇ.
ಹಾಂ ರೀ ಅಣ್ಣಾರ.
ಹಾಂ ತಗೋ.
ಅಣ್ಣ, ನಿನಗೆ ಗೊತ್ತೈತಿ ಗಾಡಿ ಒಳಗಿನ ಪೆಟ್ರೋಲ್ ಖಾಲಿ ಐತಂದ್ರೆ ಏನು ಮಾಡ್ಬೇಕಂತ ಹೇಳಿ?
ಈಗ ಇಲ್ಲೋ ಏನು ಮಾಡಬೇಕು?
ಗಾಡಿ ಒಳಗಿನ ಹವಾನೂ ಖಾಲಿ ಮಾಡಿ ಒತ್ಕೋತ ಹೋಗ್ಬೇಕು, ಅದರಿಂದ ಮರ್ಯಾದೆ ಕಮ್ಮಿ ಹೋಗ್ತೈತಿ. ಅಣ್ಣ, ನಿನ್ನೆ ಎರಡು ತಿಂಗಳಾದ್ಮ್ಯಾಗ ನಾನು ನೋಡಿ ಸ್ಮೈಲ್ ಕೊಟ್ಲು.
ಅಲ್ಲ, ನೀ ಏನು ಮಾಡ್ದಿ?
ನಾ ಐವತ್ತು ರೂಪಾಯಿ ಲೋಟ್ ಮ್ಯಾಗ ನನ್ನ ನಂಬರ್ ಬರೆದು ಕೊಟ್ಟೀನಿ.
ಫೋನ್ ಬಂತ?
ಎಲ್ಲಿ ಫೋನ್ ಬರ್ತದ ಕೂಡ ನಾ ಐವತ್ತು ರೂಪಾಯಿ ಒಯ್ದು ಪಾನಿಪುರಿ ತಿಂದಾಳ. ಈಗ ಪಾನಿಪುರಿದವ ಫೋನ್ ಹಚ್ಚಲಕತ್ತಾನ, ಬೇಬಿ ಪಾನಿಪುರಿ ಹೆಂಗಿದ್ದು ಅಂತ.
Next patient.
Sir ನಮಸ್ಕಾರ ರೀ, ನನಗೊಂದು ಕಾಯಿಲೆ ಐತ್ರಿ, ಈಗ ಮಾತಾಡೋದು ಈಗ ಮರೆತು ಬಿಡ್ತೀನಿ ರೀ.
ಹೌದಾ? ಎಷ್ಟು ದಿವಸದಿಂದ
ಏನ್ರಿ?
ಈ ಕಾಯಿಲೆ?
ಯಾವ ಕಾಯಿಲೆ ರೀ? ಸರಿಯಾಗಿ ಮಾತಾಡ್ರಿ, ನಿಮಗಿರ್ಬೇಕು ಕಾಯಿಲೆ, ನನಗ್ಯಾಕ್ರಿ? ಎಲ್ಲವ್ರಿದ್ರಿ ಡಾಕ್ಟರ್ ನೀವು? ಅಣ್ಣ, ಒಂದು ಹಾಳ ಬಾವಿ ಒಳಗೆ ಒಂದು ಹುಲಿ ಕಾಲು ಜಾರಿ ಬಿತ್ತು. ಮ್ಯಾಗ ಒಂದು ಮಂಗೆ ಗಿಡದಾಗ ಕೂತಂತಿತ್ತು. ಹೆಂಗ ಬಿದ್ದಿ ಕಾಡಿನ ರಾಜ ಅಂತ ತಿಳ್ಕೊಂಡಿದ್ದೆಲ್ಲ, ಕಾಡಿನಾಗ ಭಾಳ ಮೆರಿತಿದ್ದಿ, ಈಗೇನಾಯ್ತು ನಿನಗೆ ತೆಗಿಯಾಕ ಯಾರೂ ಬರಂಗಿಲ್ಲ, ಅಲ್ಲೇ ಸಾಯಿ ಅಂತ ಜೋರಾಗಿ ನಗಕ್ಕೆ ಚಾಲು ಮಾಡ್ತು. ನಕ್ಕೋತ ನಕ್ಕೋತ ಟೊಂಗಿ ಮುರಿದು ಅದನ್ನು ಹೋಗಿ ಅದು ಹಾಳ ಬಾಯಾಗ ಬಿತ್ತು. ಬೆಳ್ಕೋತೊಂದು ಮಾತಂತು, ತಾಯಾಣಿ ಮಾಡಿ ಹೇಳ್ತೀನಿ ನಿನಗೆ ಸಾರಿ ಕೇಳಕ್ಕೆ ಬಂದೀನಿ ಅಂತು.
ದೋಸ್ತ, ನಾ ಒಂದಿನ ಆ ದೇವ್ರ ಹುಂಡಿ ಒಳಗೆ ಒಂದು ರೂಪಾಯಿ ಹಾಕಿ ನನಗೊಬ್ಬ ಒಳ್ಳೆ ದೋಸ್ತನ್ ಕೊಡಪ್ಪ ಅಂತ ಬಿಡ್ಕೊಂಡಿದ್ನಿ. ಆ ದೇವ್ರ ನಿನ್ನನ್ ಕೊಟ್ಟ. ಯಾಕಪ್ಪ ನನ್ನ ಮ್ಯಾಗ ಇಷ್ಟೊಂದು ಪ್ರೀತಿ ಅಂತ ಕೇಳಿದಾಗ ಒಂದು ರೂಪಾಯಿದಾಗ ಇಂಥ ಹುಸುಳೆ ಮಗನೇ ಸಿಗ್ತಾನ ಅಂತಂದ. ನಮ್ಮ ದೋಸ್ತರು ಒಂದು ದಿನ ಸಾರಿ ಹೋಗಿಲ್ಲ, ರ ಬಿಟ್ಟು ಠ ಬರಂಗಿಲ್ಲ. ಆದ್ರೆ ಹುಡುಗ್ಯಾರ ಫೋಟೋಕು ನೈಸ್ ಪಿಕ್ ಅಂತ ಗ್ಯಾರಂಟಿ ಹಾಕ್ತಾರ.
ಅಣ್ಣಾರ ಚಾ ತೋರಿ.
ಏ, ಕಾಮನ್ ಸೆನ್ಸ್ ಐತಿಲ್ಲ ನಿನಗೆ? ಚಾದಾಗ ಯಾರ ಬಳ್ಳಿ ಇಟ್ಟು ತಂದು ಕೊಡ್ತಾರ?
ಅಣ್ಣಾರ, ಬಳ್ಳ ಸ್ವಲ್ಪ ಬ್ಯಾನ್ ಐತ್ರಿ, ಡಾಕ್ಟರು ಸ್ವಲ್ಪ ಬೆಚ್ಚಗೆ ಇಡು ಅಂದಾರ್ರಿ.
ಹಾ, ಹಂಗಾದ್ರೆ ಬೆಚ್ಚ ಬೇಕಂದ್ರೆ ಮುಗುಳೆ ಇಟ್ಕೋ, ಚಾದಾಗ ಇಡ್ತಿ.
ಅಲ್ಲೇ ಐತ್ರಿ, ನೀವು ಚಾ ಬೇಡಿದ್ರಲ್ಲ ಅದಕ್ಕೆ ತೆಗೆದು ತಂದು ಕೊಟ್ಟೀನಿ.